ಅಲ್ಲಲ್ಲ, ಅದು ಮಾಡ್ಕೊಳ್ಳಿ, ನಾನು ವಿಡಿಯೋ
ಹಾಂ, ನೀವು ಮಾ ಹಾಂ ಹೇಳಿ, ಮಾತಾಡಿ.
ಹಿಡ್ಕೊಳ್ಳಿ ಕರಿಬಸಯ್ಯ ಅವರೇ.
ಮಾಡ್ಕೊಳ್ಳೋಷ್ಟು ಅಲ್ಲಲ್ಲ ನೋಡಿ, ನಾನು ವಿಡಿಯೋ ಮಾಡಿಸ್ಕೊಳ್ಳೋಷ್ಟು ನಿಮ್ಗೆ ದೊಡ್ಡ ಮನುಷ್ಯ ಅಲ್ಲ, ಗೊತ್ತಾಯ್ತು ನಿಮಗೆ.
ಹಾಂ, ಮಾತಾಡಿ ಸರ್. ಅಲ್ಲಲ್ಲ, ನಾನು ಮಾತಾಡೋದು ವಿಡಿಯೋ ಮಾಡ್ಕೊತೀನಿ.
ನಿಮಗೆ ಬೇಕಾಗಿದ್ದ ಮಾಹಿತಿ ಅಲ್ವಾ, ಮಾಹಿತಿ ಬೇಕಾದ್ರೆ ಕೊಡ್ತೀನಿ.
ಹಾಂ, ಮಾ ಮಾಹಿತಿ ಕೊಡಿ ಸರ್.
ವಿಡಿಯೋ ಮಾಡ್ಕೊಂಡು ನಾನೇ ಕೊಡಬೇಕು.
ಅದೇ ಅದೇ ಮಾಹಿತಿ ಕೇ ಅದೇ ಮಾಹಿತಿ ಕೊಡಿ ಸರ್.
ಈಗ ನೀವು ಮಾಹಿತಿ ಕೊಡೋದು ನಾನು ವಿಡಿಯೋ ಮಾಡ್ಕೊಳಕ್ಕೆ ನನಗೆ
ಸರ್ ನೀವು
ಅಲ್ಲ ಅಲ್ಲ, ಮಾಡ್ಕೊಳ್ಳಿ, ನೀವು ಮಾಡ್ಕೊಳ್ಳಿ.
ನಮಗೆ ಮಾಡ್ಕೊಳ್ರಿ.
ನಿಮಗೆ ಬೇಕಾಗಿದ್ದ ಸಂಘಕ್ಕೆ ಮಾಹಿತಿ ಅಲ್ವಾ, ನಾನು
ನೀವು
ಹ್ಞೂ ಹ್ಞೂ
ಪ್ರಚಾರ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನನಗೆ ಸರ್.
ನೀವು ಸಂಘಕ್ಕೆ ಮಾಹಿತಿ ಕೊಡಿ ಸರ್. ನೀವು ನಾವು ವೀಡಿಯೋ ಮಾಡ್ಕೊಂತೀವಿ ಅಷ್ಟೇ.
ನನಗೆ ನನಗೆ ಪ್ರಚಾರ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಗೊತ್ತಾಯ್ತು ನಿಮಗೆ.
ನಾವು ನಾವು ಪ್ರಚಾರಕ್ಕೆ ಇಟ್ಟಿಲ್ಲ ಸರ್.
ನಿಮಗೆ ಬೇಕಾ ಮಾಹಿತಿ ನಾನು ಕೊಡ್ತೀನಿ.
ನೀವು ಮಾಹಿತಿ ನಮ್ಗೆ ನೆನಪಿರ್ಬೇಕಲ್ಲ, ನೀವು ಹೇಳಿದ
ನನ್ನ ನನ್ನ ಮಾಹಿತಿ ನಿಮ್ಗೆ ಇಷ್ಟ ಅಲ್ಲಲ್ಲ ಸರ್, ಹೇಳ್ತೀನಿ. ನಾನು ಪ್ರಚಾರ ನಾನು
ಸರ್, ಈಗ ಮಾತಾಡಿ ಸರ್,
ನೆನಪಿರ್ಬೇಕಲ್ಲ, ಅದು ರೆಕಾರ್ಡಿಂಗ್ ಇರುತ್ತೆ, ನಾವು ಕೇಳ್ಕೊಂತೀವಿ.
ಪ್ರಚಾರ ಮಾಡ್ಕೊಳ್ಳೋದಿಲ್ಲ, ಬೇಡ ಅಂತ ಬೇಡ ನಾನು ಯಾಕೆ ಮಾಹಿತಿ ಕೊಡಲಿ ನಿಮ್ದು?
ಮಾತಾಡಿ. ಅಲ್ಲ ಸರ್, ನಾನೇನು ತಗ ನಾನು ತಗೊಂಡು ನಿಮ್ಮನ್ನ ಜೈಲಿಗೆ ಹಾಕ್ಸಲ್ಲ.
ನಾನು ಪ್ರಚಾರ ಮಾಡ್ಕೊಳ್ಳೋ ಅಂತ ಅಗತ್ಯ ನನಗಿಲ್ಲ ಅಂತ ನಾನು ನಿಮಗೆ ಕೇಳಿದ ಪ್ರಶ್ನೆಗೆ ಆನ್ಸರ್ ಮಾಡ್ತೀನಿ.
ಅದೇ ಆನ್ಸರ್ ಮಾಡಿಲ್ಲ, ನಮಗೆ ಇರುತ್ತಲ್ಲ,
ಆ ಅದು ಬಿಟ್ಕೊಂಡು ನಾನು ಪ್ರಚಾರ ಮಾಡ್ಕೊಳ್ಳೋಷ್ಟು ನ್ಯಾಷನಲ್ ಲೆವೆಲಿಗಾಗಲಿ ಇಂಡಿಯಾ ಲೆವೆಲ್ ನನಗೆ ಬೇಡ. ನಾನು ಅಂತ ಮನುಷ್ಯ ಅಲ್ಲ, ಗೊತ್ತಾಯ್ತು ನಿಮಗೆ. ನಿಮಗೆ ಬೇಕಾ ಸಂಘಕ್ಕೆ ನಾನು ಕೊಡೋದು ನನ್ನ ಧರ್ಮ, ಅದು ನಾನು ಕೊಡಲೇಬೇಕು.
ಮತ್ತು ಅದನ್ನೇ ಸರ್ ಹೇಳ್ತಿರೋದು,
ಮಾತಾಡಿ
ಮಾತಾಡಿ, ಅದನ್ನ
ಅದನ್ನ
ಅದನ್ನೇ
ಮಾತಾಡಿ ಸರ್.
ಬಿಟ್ಕೊಂಡು ನಾನು ನ್ಯಾಷನಲ್
ಮಾತಾಡಿ.
ಮಾತಾಡಿ.
ನನಗೆ ನನಗೆ ಬೇಡ ಅಂತ ನಾನೇ ಕೊಡಬೇಕು.
ಸರ್
ನೀವು ರೆಕಾರ್ಡ್ ಮಾಡ್ಕೊಳ್ಳೋದು, ವಿಡಿಯೋ
ಅವ್ರು ಅವ್ನು ತಗೊಂಡ್
ಹೌದು, ಅಲ್ಲ ಅಲ್ಲ ಸರ್, ನೀವು ಮಾತಾಡ್ತಕ್ಕಂಥದ್ದು ವಿಚಾರ ಇನ್ನೊಬ್ಬ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ತಾನೆ.
ಮಾಡ್ಕೊಳ್ಳೋಷ್ಟು ನಾನು ಅಷ್ಟು ದೊಡ್ಡ ಮನುಷ್ಯ ಅಲ್ಲ ಅಂತ ಹೇಳ್ತಾರೆ, ಮತ್ತೆ ನಾನೇ ಕೊಡಬೇಕು.
ಈ ಥರ ಸಂಘ ಒಳ್ಳೇದಿಂದ ನಡೆಸ್ತಾ ಇದ್ದಾರೆ, ಅವ್ರು ಒಳ್ಳೇದಾಗಿ ಹೇಳ್ತಾ ಇದ್ದಾರೆ, ಕೇಳ್ರಿ ಅಂತ ಹೇಳ್ಬೋತಾನೆ.
ಹಾಂ ಸರಿ, ಆ ದೃಷ್ಟಿಯಿಂದ ಆದ್ರೂ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಅದ್ರ ಪ ಅದ್ರ ಬಗ್ಗೆ ಹೇಳ್ರಿ ನೀವು. ಬ್ಯಾಂಕಲ್ಲಿ ನಮ್ಗೆ ಹಿಂಗೆ ಹಿಂಗೆ ಸಾಲ ಕೊಡ್ತಿಲ್ಲ, ನಾವು ಹಿಂಗೆ ಬಂದು ಸಾಲ ಕೊಡ್ತಾ ಇದೀವಿ ಅಂತಂದು ಅದನ್ನ ಹೇಳ್ರಲ್ಲ.
ಸರಿ, ಒಳ್ಳೇದೇ, ಅದು ಅದು ಮಾಡ್ಕೊಳ್ಳಿ.
ಹ್ಞೂ, ಒಳ್ಳೇದೇ. ನಾ ಹ್ಞೂ
ಆದ್ರೆ ನಾವು ನೋಡಿ, ಯಾವುದು ಕೂಡ ಉದ್ದೇಶಪೂರ್ವಕ ಆಗಬಾರ್ದು ಯಾರಿಗೂ ಕೂಡ.
ಇಲ್ಲ ಸರ್, ನಾವು ಉದ್ದೇಶಪೂರ್ವಕ ಏನು ಮಾಡಲ್ಲ.
ಈಗ ನೀವು ಮಾಡೋ ಕೆಲಸದಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬಿಟ್ರೆ ಕೆಟ್ಟದ್ದು ಯಾರಿಗೂ ಆಗಬಾರ್ದು, ನನಗಾಗಲಿ ನಿಮಗೆ ಯಾರಿಗೂ ಕೂಡ ಆಗಬಾರ್ದು.
ನೋಡಿ ಸರ್, ಸರ್ ನಾವು ನಿಮ್ಮ ಬಗ್ಗೆ ಏನು ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ನೀವು ಉಸ್ಲು ಮಾಡೋಕೆ ಬಂದ್ರೆ ನೀವು ಮಾಹಿತಿ ನಮಗೆ ಬೇಕು, ನಾವು ಬೇಕಾದ ಕೇಳಿಸ್ಕೊಂಬಕ್ಕೋಸ್ಕರ ನಾವು ಮಾಹಿತಿ ಜರ್ಕೊಂಡು ಮಾಡ್ಕೊಂತಿರೋದು ಮಾಡ್ಕೊಳ್ಳಿ, ಮಾತಾಡಿ ಸರ್.
ಈಗ ನೀವು ನೀವು ಕೇಳ್ತ ನೀವು ಸರ್ ಏನು ಗೊತ್ತಾ, ನೀವೇನು ಗೊತ್ತಾ, ನೀವು ನೀವು ಕೇಳ್ತೀರಾ ಒಳ್ಳೇದೇ. ಯಾಕೆ ಗೊತ್ತಾ, ನನ್ನ ಇಷ್ಟು ತನಕ ನಿಮ್ಮ ನಿಮ್ಮ ಮನೆ ಅಂತ ನನ್ನ ಮನೆ ಅಂತ ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ದೆ.
ಹ್ಞೂ
ಯಾಕೆ ಹೇಳಿ ನೋಡುವ, ಸದಸ್ಯರು ಅಂದರೆ ನಮ್ಮ ಒಂದು ಕುಟುಂಬ, ನಮ್ಮ ಫ್ಯಾಮಿಲಿ ಇದ್ದಂಗೆ.
ಹ್ಞೂ
ಯಾಕಂದರೆ ಧರ್ಮಸ್ಥಳ ಸಂಘ ಸ್ಟಾರ್ಟ್ ಆಗಿದ್ದರಿಂದನೂ ಹಾಗೆ, ಏನು ಸಂಘದ ಸದಸ್ಯರು ಅಂದ್ರೆ ಒಂದು ಫ್ಯಾಮಿಲಿ ಮೆಂಬರ್ ಇದ್ದಂಗೆ, ಗೊತ್ತಾಯ್ತು ನಿಮಗೆ. ಅವಾಗಿಂದನೂ ಕೂಡ ಈ ಈಗಿನವರೆಗೂ ನಡ್ಕೊಂಡು ಬಂದಿದೆ.
ಹ್ಞೂ
ಏನು ಕಾರ್ಯಕರ್ತರು ಕೊಡುವಂಥ ಮಾಹಿತಿಗಳಲ್ಲಿ ಕೆಲವರು ಕೆಲವರು ವ್ಯತ್ಯಾಸ ಆಗೋದು ಬಿಟ್ಟರೆ ಎಲ್ಲರೂ ಒಂದೇ ಥರ ಇರಲ್ಲ. ಈಗ ನೋಡಿ, ಒಂದು ಬ್ಯಾಂಕಲ್ಲಿ ಲೋನ್ ತಗೋಬೇಕಾದ್ರೆ ಎಷ್ಟು ಸಮಸ್ಯೆ ಇದೆ ಅಂತ ನನಗೆ ಗೊತ್ತು. ನನಗೂ ಕೂಡ ಹೊಟ್ಟೆ ಉರಿತಾರೆ. ಯಾಕಂದ್ರೆ ನಾನು ಕೂಡ ಲೋನ್ ತಗೊಳಕ್ಕೆ ಹೋದಾಗ ನನಗೆ ಸರಿಯಾದ ಟೈಮಿಗೆ ಲೋನ್ ಸಿಕ್ಕಿಲ್ಲ. ಇವತ್ತು ನಾವು ಬ್ಯಾಂಕ್ಗಳಿಗೆ ಈಗ ನೋಡ್ತೀವಿ, ನಮ್ಮಲ್ಲಿ ಒಂದು ಮನೇಲಿ ಪಾತ್ರೆ ಸಾಮಾನಿಲ್ಲ, ಎಂಥದ್ದು ಇಲ್ದವ್ರಿಗೆ ಕೂಡ ಇವತ್ತು ಒಂದು ಲಕ್ಷ ತಗೊಳ್ತಾ ಇದ್ದಾರೆ, ಎರಡು ಲಕ್ಷ ತಗೊಳ್ತಾರೆ. ಸಾಲ ಅಂದ್ರೆ ಏನಂತ ಗೊತ್ತಾಗಿದೆ ಈ ಧರ್ಮಸ್ಥಳ ಸಂಘದಲ್ಲಿ. ಯಾಕಂದ್ರೆ ಸಾಲ ತಗೊಳ್ಳಿ ಅಂತ ಹೇಳೋದಿಲ್ಲ ಇವರು, ನಿಮ್ಮ ಪ್ರಗತಿ ತಗೊಳ್ಳಿ, ನಿಮ್ಮ ಪ್ರಗತಿಗೋಸ್ಕರ ಒಂದು ಅಂಗಡಿ ಮಾಡ್ಕೊಳ್ಳಿ, ಒಂದು ವ್ಯಾಪಾರ ಮಾಡ್ಕೊಳ್ಳಿ, ಏನಾದ್ರು ಬಿಸ್ನೆಸ್ ಮಾಡ್ಕೊಂಡು ಇಂಪ್ರೂವ್ಮೆಂಟ್ ಆಗಿ ಅಂತ ಹೇಳ್ತಾರೆ. ಅದಕ್ಕೆ ನಮಗೆ ಪ್ರಗತಿ ಇದೆ ಅಂತ ಹೇಳ್ತಾರೆ, ಸಾಲ ಅಂತ ಹೇಳೋದಿಲ್ಲ ಯಾವತ್ತೂ ಕೂಡ. ಯಾಕೆ ನೀವು ಇದರಲ್ಲಿ ಒಂದು ಲಕ್ಷ ತಗೊಂಡು ಒಂದು ಎರಡು ಲಕ್ಷ ದುಡಿಬೇಕು, ಮೂರು ಲಕ್ಷ ದುಡಿಬೇಕಂತ ಹೇಳ್ತಾರೆ. ಬಿಟ್ಟರೆ ಈಗ ನೋಡಿ, ಒಬ್ಬ ಮನುಷ್ಯ ಬ್ಯಾಂಕಲ್ಲಿ ಹೋಗಿ ಲೋನ್ ತಗೋಬೇಕಂತ ಹೇಳಿದ್ರೆ ಒಬ್ಬ ಗೌರ್ಮೆಂಟ್ ಜಾಬ್ ಇದ್ದವರು ಸೈನ್ ಆಗಬೇಕು, ಶ್ಯೂರಿಟಿ ಆಗಬೇಕು, ಒಂದು ಎರಡು ಜನ ಸಾಕ್ಷಿದಾರ ಕೊಡಬೇಕು, ಹೌದಾ?
ಬಾರ, ಎಲ್ಲಿಗೆ ಹೋಗ್ತೀಯ? ಬಾರಪ್ಪ.
ಅದು ಸಾಮಾನ್ಯ ಮನುಷ್ಯನಿಗೆ ಯಾರ್ಯಾರು ಹೋದ್ರೆ ಸೈನ್ ಹಾಕ್ತಾರ ಯಾರು? ಅಲ್ಲ, ನಿಮ್ಮ ಹತ್ರ ಕೇಳೋದು ನಾನು. ಈಗ ನಮಗೆ ಲೋನ್ ಬೇಕಂದ್ರೆ ಯಾರು ಗೌರ್ಮೆಂಟ್ ಜಾಬ್ ಇದ್ದವರು ಸೈನ್ ಹಾಕ್ತಾರಾ? ಏನು ಸರ್ ಹಾಕ್ತಾರಾ?
ಒಂದ್ಸತಿ ಎಲ್ I C renewal ಆಗೈತೆ ಇದ್ರಾಗ.
ಅಲ್ಲ ಮಾತಾಡಿ ಸರ್, ಏನು ಯಾರು ಹಾಕ್ತಾರಾ? ಅಲ್ಲ ಹೇಳೋದು, ಈಗ ಸಾಮಾನ್ಯ ಮನುಷ್ಯ ಹೋದ್ರೆ, ಗೌರ್ಮೆಂಟ್ ಜಾಬ್ ಇದ್ದವ್ರು ಹೋದ್ರೆ ಹಾಕ್ತಾರಾ, ಸೈನ್ ಹಾಕ್ತಾರಾ?
ಅಣ್ಣ ವೀರಶೈವ
ಅದೇ ವೀರೇಶ್ ಹೇಳಿದ್ದು.
ತಡ್ರಿ ತಡ್ರಿ, ನಮ್ಮದು ಬಗೆಹರ್ದಲ್ಲಿ ತಡ್ರು ನಮ್ಮದು.
ವೀರಶೈವ ಅವರಲ್ಲ ಇದು.
ಸರ್ ಹೇಳಿ, ವಿಷಯ ಹೇಳಿ.
ಹ್ಞೂ
ಈಗ ನಾವು ಗೌರ್ಮೆಂಟ್ ಜಾಬ್ ಇದ್ದಾರೆ ಯಾರು ಸೈನ್ ಬೇಕಂದ್ರೆ
ಅಪ್ಪ, ನನ್ನ ರಿನ್ಯೂವಲ್ ಆಗೈತೆ ಅಲ್ಲ ಎಲ್ I C?
ಇಲ್ಲೇ ಇಲ್ಲೇ
ಗೌರಿ ಗಣೇಶ.
ಹಾಂ, ಆಗೈತೆ ನೋಡಪ್ಪ ರಿನ್ಯೂವಲ್. ನಂದು ಇದ್ದದ್ದು ಕಮ್ಮಿ ಸಾಲ.
ಇಲ್ಲಿ ಮಾತಾಡಿ ಸರ್, ನೀವು ನಿಮ್ಮ ಹತ್ರನೇ ಕೇಳ್ತಾರೆ. ಈಗ ಒಬ್ಬ ಸಾಮಾನ್ಯ ಮನುಷ್ಯ ಹೋಗಿ
ಗೌರಿ ಗಣೇಶ.
ಏ ಎಲ್ಲೈತಪ್ಪ?
ನಮಗೆ ಲೋನ್ ಬೇಕಂತ ಹೇಳಿದಾಗ ಬ್ಯಾಂಕಿನ ಏನು ಮಾಡ್ತಾರೆ, ಒಂದು ಎರಡು ಜನ ಸಾಕ್ಷಿದಾರ ಬೇಕಂತ, ಅದು ಗೌರ್ಮೆಂಟ್ ಜಾಬ್ ಇದ್ದಾರೆ ಸೈನ್ ಹಾಕ್ಬೇಕಂತ ಹೇಳ್ತಾರೆ.
ಅದು ಹಳೆ
ಈಗ ಸಾಮಾನ್ಯ ಮನುಷ್ಯಗೆ ಯಾರು ಹಾಕ್ಲಿಕ್ಕೆ ಇಷ್ಟಪಡ್ತಾರ?
ನೋಡು, ರಿನ್ಯೂವಲ್ ಆಗೈತೆ ನೋಡಪ್ಪ.
ಅಲ್ಲ, ಕೇಳ್ತಾರ ನಿಮ್ಮ ಹತ್ರ, ಕೊಡ್ತಾರ?
ವೀರೇಶ್. ಹ್ಞೂ, ಆಗೈತಂತ. ಹ್ಞೂ, ಆಗೈತೆ.
ಕೊಡಲ್ಲ. ಯಾಕೆ ಕೊಡಲ್ಲ ಗೊತ್ತಾ ಸರ್? ಈಗ ಅಕಸ್ಮಾತ್ ಅವ್ನು ಸೈನ್ ಕೊಟ್ಟ ಅಂತಕೊಳ್ಳಿ, ಶೂರಿಟಿ ಕೊಟ್ಟ ಅಂತಕೊಳ್ಳಿ, ಬೈ ಚಾನ್ಸ್ ಅವ್ನು ಕಟ್ಟಲಿಲ್ಲ ಅಂದರೆ ಆ ಗೌರ್ಮೆಂಟ್ ಜಾಬ್ ಇದ್ದವನು ಕಟ್ಟಬೇಕಾಗತ್ತೆ, ಸರಿನಾ? ಹೌದಾ? ಸುಲಭದಲ್ಲಿ ಲೋನ್ ಸಿಗಲ್ಲ. ಈಗ ಧರ್ಮಸ್ಥಳದಲ್ಲಿ ಏನಂದರೆ ಬಡ ಬಡ ವರ್ಗದಿಂದ ಮೇಲಿನ ವರ್ಗದವರಿಗೂ ಈಗ ಲೋನ್ ಸಿಗ್ತದೆ ಸುಲಭದಲ್ಲಿ.
ಸರ ಕಡೆ ಎತ್ಲಾಗ ಮಂಜು ಆಯ್ತು ನಿಂತ್ಕ.
ಯಾಕಂದ್ರೆ ಜಾಮೀನು ಧರ್ಮಸ್ಥಳ ಇವರು ಸುಲಭದಲ್ಲಿ. ನಾಳೆ ಇವನು ಕಟ್ಟಲಿಲ್ಲ ಅಂದ್ರೆ ಧರ್ಮಸ್ಥಳದಲ್ಲಿ ಹೆಗಡೆ ಪೂಜಾರಿ ಕಟ್ಟಬೇಕು ಅದನ್ನ, ಹೌದಾ? ಅಂದ್ರೆ ಏನು ಜಾಮೀನಾಗಿ ಒಂದು ಏನದು ಶೂರಿಟಿ ಮೇಲೆ ಕೊಡ್ತಾ ಇದ್ದಾರೆ ಲೋನ್. ಇಷ್ಟು ಸುಲಭದಲ್ಲಿ ಎಲ್ಲೂ ಕೂಡ ಸಿಗಲ್ಲ.
ಸರ್, ವೀರಶೈವನ ಅದು?
ಈ ಈ ಇದು ಸಿಗ್ಬೇಕಂತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾಲ್ಕು ಜನ ಒಳ್ಳೇದಾಗ್ಲಿ ಅಂತ ಮಾಡಿದ್ದಾರೆ.
ಅದು ಚೂರು ಚೆಕ್ ಮಾಡಿ ಸರ್.
ಇದನ್ನು ಉಪಯೋಗ ಪಡಿಸ್ಕೋಬೇಕು ಬಿಟ್ರೆ ಅದನ್ನ ಬಿಟ್ಕೊಂಡು ನಾವು ದುರುಪಯೋಗ ಮಾಡ್ಕೋಬಾರ್ದು.
ಹ್ಞೂ.
ನಮಗೆ ಕೊಟ್ಟಿದ್ದಾರಾ, ನಾವು ಸರಿಯಾಗಿ ಸಾಲ ಕೊಡೋಕೆ ಮುಂಚೆನೇ ಕೇಳ್ಕೋಬೇಕು ನಮಗೆ ಬಡ್ಡಿ ಎಷ್ಟು, ಅದು ವಾರಕ್ಕಂತ ಎಷ್ಟು, ಎಲ್ಲ ಎಲ್ಲ ಎಲ್ಲವನ್ನೂ ಕೇಳಬೇಕು ಅವಾಗಲೇ. ಸಾಲ ತಗೊಂಡಾದ್ಮೇಲೆ ನನಗೆ ಅದು ಸರಿ ಇಲ್ಲ, ನನಗೆ ಪಾಸ್ಬುಕ್ ಕೊಡಿ, ಮತ್ತೊಂದು ಕೊಡಿ ಅಂತ ಹೇಳೋದು.
ಇಲ್ಲ, ಅವ್ರೇನು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ,
ಈ ವರ್ಷ ಈ ವರ್ಷ ಮೂರನೇ ತಿಂಗಳಿಗೆ ಆಗ್ಬೇಕು.
ಸ ಯಾ ಮಂಜು, ಐದು ನಿಮಿಷ ಮಾತಾಡ್ತಂತ ಹೇಳಿದ್ಮೇಲೆ ಮಾತು ಮಾತಾಡ್ತಾಗ ಸುಮ್ಮನೆ ಇರ್ಬೇಕು, ಮಧ್ಯೆ ಬಾಯಾಕ್ಬಾರ್ದು.
ಅಲ್ಲಲ್ಲ, ಸರ್ ಏನು ಹೇಳ್ತಿದ್ದಾರೆ ನೀವು
ಹೇಳಿ ಸರ್, ನೀವು ಹೇಳಿ.
ಆಯ್ತು, ಮಾತಾಡಿ ಸರ್, ಮಾತಾಡಿ ಮಾತಾಡಿ.
ಹೇಳಿದ್ರಾ?
ಮುಗಿತು ಮುಗೀತು ಸರ್ ನಿಮ್ಮದು?
ನಾನು ಲೋನಿನ ಬಗ್ಗೆ ಅಷ್ಟೇ ಅದು ಏನಂದರೆ ಸುಲಭದಲ್ಲಿ ಸಿಗಲ್ಲ, ಇಲ್ಲಿ ಸುಲಭದಲ್ಲಿ ನಮಗೆ ಸಿಗ್ತಾ ಇದೆ.
ಹಾಂ ಹಾಂ, ಆಯ್ತು ಆಯ್ತು. ಸುಲಭ ಆಯಿತು.
ನಾವು ಅದನ್ನು ಸದುಪಡಿಸ್ಕೊಂಡು ನಾವೇನೋ ವ್ಯಾಪಾರನ ಬಿಸ್ನೆಸ್ನ ಮತ್ತೊಂದೇನೋ ಮಾಡ್ಕೋಬೋದು.
ಸುಲಭದ ಸುಲಭದ ಬಗ್ಗೆ ಮಾತಾಡಿ. ಅವ್ರೇನು ಹೇಳ್ತಿದ್ದಾರೆ, ನೀವು ಫ್ಲಾಟ್ ಇಂಟ್ರೆಸ್ಟ್ ಅಲ್ಲ ಕಟ್ ಇಂಟ್ರೆಸ್ಟ್ ಅಂತ ನೀವು ಹೇಳಿದ್ದೀರ. ಅವ್ರು ಏನು ಹೇಳ್ತಿದ್ದಾರೆ, ನೀವು ಫ್ಲಾಟ್ ಹಾಕೊಂಡು ಮತ್ತೆ ಕಟ್ ಇಂಟ್ರೆಸ್ಟ್ ಅಂತ ನೀವು ಹೇಳ್ತೀರಾ. ನೀವು ಫ್ಲಾಟ್ ಅಂದರೆ ಏಳು ಸಾವಿರ ರೂಪಾಯಿ ಮಾತ್ರ ತಗೋಬೇಕು, ಏಳು ಒಂದು ಲಕ್ಷ.
ಫ್ಲಾಟ್ ಯಾರು ತಗೊಂತಿಲ್ಲ, ಯಾರು ಫ್ಲಾಟ್
ಹಾಂ, ಮತ್ತೆ ಎಷ್ಟದು? ಎಷ್ಟು ಎಷ್ಟು ಇಂಟ್ರೆಸ್ಟ್ ಎಷ್ಟು
ಹ್ಞೂ, ಲೆಕ್ಕ ಮಾ ಅವ್ರು ಹೇಳ್ತಾರಲ್ಲ.
ಅವರಿಗೆ ಮರುಪಾವತಿ ಚೀಟಿ ಕೊಡಿ ಸರ್.
ಎಷ್ಟು ಕಟ್ ಆಗುತ್ತೆ ಅಂತ?
ಮರುಪಾವತಿ ಚೀಟಿ ಕೊಡಿ ಸರ್.
ಅವರ ಸಂಘದ ಮರುಪಾವತಿ ಚೀಟಿ ಕೊಡಿ.
ಅಲ್ಲ ಸರ್, ಈಗ ಲಕ್ಷಕ್ಕೆ ಲಕ್ಷಕ್ಕೆ ಏಳು ಸಾವಿರ
ಅವರಿಗೆ ಹಣ ತಗೊಳ್ಳುವಾಗ ಕೊಟ್ಟಿದ್ದಾರೆ.
ಹ್ಞೂ.
ಎರಡು ಎರಡು ಸರ್ ಮಾತಾಡಿ ಇಲ್ಲಿ ಯಾರನ್ನೊಬ್ರು.
ಮೂರು ಲಕ್ಷ ಮೂರು ಲಕ್ಷಕ್ಕೆ ಇಷ್ಟ ಇದು ಬರೋದು.
ಏನು ಹೇಳಿ?
ಶಿವಕುಮಾರ್ ಇಲ್ಲ, ಇವ್ರದ್ದು ಹೇಳಿದ್ದಿಲ್ಲ ನಾನು.
ಅಲ್ಲಿ ಶಿವಣ್ಣ ಅವರು ಚೆಕ್ ಮಾಡಿ.
ಶಿವಕುಮಾರ್ ಹೇಳಿಲ್ಲ. ಹ್ಞೂ.
ಇಲ್ಲಿ ಅಲ್ಲಿ ಮಾತಾಡಲಿ.
ಮಲ್ಲಿಕಾರ್ಜುನ
ಕಟ್ ಇಂಟ್ರೆಸ್ಟ್ ಹೆಂಗಾಗುತ್ತೆ ಅಂತ ಕೇಳ್ತಾ ಇದಾರೆ ಅಷ್ಟೇ. ಅಲ್ಲ, ಕೇಳ್ತಾ ಇದಾರೆ, ಬೇರೆ ಏನಿಲ್ಲ.
ಸರಿ ಸರ್. ಇನ್ನು ಯಾರ್ದು?
ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ ಸರ್, ನೀವು ದುರುಪಯೋಗ ಅಂತ ಹೇಳಿದ್ರಲ್ಲ, ಯಾವ ಥರ ದುರುಪಯೋಗ ಪಡಿಸ್ಕೊಂಡಿದ್ದು ನಾವು?
ಇನ್ನು ಯಾರ್ದು?
ಈಗ
ಶಿವಕುಮಾರ್ ಅಣ್ಣ.
ನಾವು ಒಳ್ಳೇದಂತ ತಗೊಂಡ್ವಿ ಅಷ್ಟು
ನಾವು ಕಟ್ಟಿಲ್ಲ ಅಂತ ಹೇಳ್ತಾ ಇದೀವಾ?
ಹಾಂ,
ಬಿಟ್ಟರೆ ಅದನ್ನು ಕಟ್ಟೋದು ಬಿಟ್ಟರೆ ನಿಮ್ಮ ವಿಚಾರ,
ನಿಮ್ಮ ಹೆಸರು ಹೇಳಿ.
ಯಾರು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ನಾವೇನಂತ
ವೀರೇಶ್ ಇವತ್ತು ತಂದಿಲ್ಲ, ನೆಕ್ಸ್ಟ್ ಬಂದಾಗ ಕೊಡ್ತೀನಿ.
ಅವ್ರು ಯಾವುದೋ ಒಂದು ಸಂಘದ ಕೊಡಿ, ಅವರ ಸಂಘದಲ್ಲಿ ಅವರದ್ದೇ
ಅಲ್ಲ, ಯಾವುದೋ ಒಂದು ಸಂಘ ಕೊಡಿ.
ಅಲ್ಲ ಈಗ.
ಕೊಡಿ ಎರಡು ಲಕ್ಷ.
ಈಗ ಮೂರು ಲಕ್ಷದ ಇಲ್ಲೇ ಇದೆ ಸರ್, ಕೊಡ್ತೀನಿ.
ಸಾರ್, ಅದು ನಿಮ್ದು S K R D P ಸ್ಲಿಪ್ಪಲ್ಲ ನಮ್ಗೆ ಬೇಕಾಗಿರೋ ಸ್ಟೇಟ್ಮೆಂಟು ಬ್ಯಾಂಕಿಂದ ಬರ್ಬೇಕು ನಮ್ಗೆ. ಎರಡು ಲಕ್ಷಕ್ಕೆ ಎಷ್ಟು ಕಟ್ತಾ ಇದೀರ ನೀವು, ಎಷ್ಟು ಎಷ್ಟು ಕಟ್ಟಬೇಕಂತ ಬ್ಯಾಂಕಿಂದ ಬರ್ಬೇಕು ನಮಗೆ ಬಡ್ಡಿ.
ಅದರಲ್ಲಿ ನೀವು ಕೇಳಿದ್ರಲ್ಲ ಕಟ್ಟು ಬಡ್ಡಿ ಹೇಗೆ ಅಂತೇಳಿ, ಅದರಲ್ಲಿ ಎಷ್ಟು ಬಡ್ಡಿ ಕಟ್ಟಬೇಕು.
ಆ ಬ್ಯಾಂಕಿನ ಬಡ್ಡಿ ಹತ್ತು ರೂಪಾಯಿ ಆಯಿತೋ ಇಪ್ಪತ್ತು ರೂಪಾಯಿ ಆಯಿತೋ ಅದು ಎಷ್ಟಾಯ್ತೋ ಅಷ್ಟು ಕಟ್ತೀವಿ. ನೀವು ನೀವೆಲ್ಲ ಕೊಟ್ಟಿರೋ ಸಾಲ ನಮಗೆ ಬ್ಯಾಂಕರ್ ಕೊಟ್ಟಿರೋದು. ನೀವು ಮಧ್ಯವರ್ತಿಗಳು, ಬಿ ಸಿ ಟ್ರಸ್ಟ್ ಅಂದರೆ ಏಜೆಂಟು, ಕಮಿಷನ್ ತಗೊಂತೀರ ಆ ಕಡೆ ಈ ಕಡೆ ಕೂಡ.
ಸಾವಿರದ ನೂರ ಅರವತ್ತು ಹತ್ತು.
ಫಸ್ಟ್ ವಾರ, ಸೆಕೆಂಡ್ ವಾರ, ಎರಡು ಸಾವಿರದ
ಇದು ಮೂರು ವರ್ಷನೂ ಹಿಂಗೆ ಹೋಗುತ್ತಾ?
ಅದೇ ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ. ಫಸ್ಟ್ ಹ್ಞೂ
ಇಲ್ಲೇ ಒಂದು ಒಂದು ಬಿಡು, ಇದು ಮೂರು ವರ್ಷನೂ ಹಿಂಗೆ ಹೋಗುತ್ತಾ?
ಹಾಂ, ಮೂರು ವರ್ಷ ಬ ಅಸಲು ಕಟ್ಟೋದಂಗೆಲ್ಲ ಬಡ್ಡಿ ಕಟ್ಟಾಗಿ ಅಸಲು ಇಷ್ಟು ಉಳ್ಕೊಂಬರುತ್ತೆ.
ಈಗ ನಾನು ಹೇಳ್ತಿರೋದು ಏನು ಹೇಳಿ ನಿನಗೆ, ಇದು ಮೂರು ವರ್ಷನೂ ಹಿಂಗೆ ಕಟ್ಟಾಗುತ್ತಾ?
ಮೂರು ವರ್ಷದ ಹಿಂಗೆ ಕಟ್ಟಾಗುತ್ತೆ.
ಹೌದಾ?
ಆದರೆ ಇದೇ ಬಡ್ಡಿ ಕಟ್ಟಾಗಲ್ಲ, ವಾರ ವಾರ ಕಮ್ಮಿ ಆಗ್ತದೆ ನೋಡಿ.
ಹಾಂ
ಎಂಟುನೂರ ಮೂವತ್ತಾರು ಫಸ್ಟ್ ವಾರ ಆಯಿತು, ಎರಡನೇ ವಾರ ಎಂಟುನೂರ ಮೂವತ್ತ್ಮೂರು, ಇಲ್ಲಿ ಮೂವತ್ತ
ಹಾಂ ಹ್ಞೂ ಹ್ಞೂ
ಅಂದರೆ ವಾರದ ಬಡ್ಡಿ ಎಷ್ಟು ಬೀಳುತ್ತೆ ಅಲ್ಲಿ?
ಮೂವತ್ತಾರು ಇರೋದು ಮೂವತ್ತ್ಮೂರಕ್ಕೆ ಹೋಯ್ತು.
ಇನ್ನೂರ ಎಂಬತ್ತು ಮುನ್ನೂರು ರೂಪಾಯಿ ಎರಡು ಲಕ್ಷಕ್ಕೆ.
ಸರಿ ಸರ್,
ಇದು ಮೂರನೇ ವಾರ.
ಇನ್ ಎರಡು ಲಕ್ಷಕ್ಕಾದರೆ
ಇರಲಿ ಇರಲಿ ಇರಲಿ, ಕಟ್ಟಾಗೋದಿರಲಿ. ಈಗ ಮೂರು ಲಕ್ಷಕ್ಕೆ ಇಂಟ್ರೆಸ್ಟ್ ಎಷ್ಟು ಸರ್?
ಅದೇ ಅವರು ತೋರಿಸ್ತಿದ್ದಾರೆ.
ಮೂರು ವರ್ಷ
ಅರವತ್ನಾಲ್ಕು ಸಾವಿರದ
sir
ಅರವತ್ತ
ಎಂಟುನೂರ ಮೂವತ್ತಾರು ರೂಪಾಯಿ ಆಗ್ತದೆ.
sir E M I calculator ನಮ್ಮ ಮೊಬೈಲ್ ಐತೆ, ನಾವು ಲೆಕ್ಕ
ಅರವತ್ನಾಲ್ಕು ಸಾವಿರ ಸರ್,
ಅರವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತಾರು ರೂಪಾಯಿ ಆಗ್ತದೆ.
ಮಾಡ್ತೀವಿ.
ಅರವತ್ನಾಲ್ಕು ಸಾವಿರ ಸರ್ ಇಂಟ್ರೆಸ್ಟು.
ಹ್ಞೂ, ಅರವತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತಾರು.
ಅದರಲ್ಲಿ ಒಂದು ಸ್ಲಿಪ್ ನೋಡಿ ಸರ್ ತೆಗೆದು.
ಹ್ಞೂ
ಈಗ ಆಲ್ರೆಡಿ ಐವತ್ತೇಳು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಕಟ್ಟಾಗಿದೆ, ಇನ್ನೂ ಒಂದು ವರ್ಷ ಟೈಮ್ ಇದೆ.
ಹಾಂ
ಅದು ಹೆಂಗೆ ಸರ್ ಲೆಕ್ಕ?
ಸರ್, ಅಸಲು ಜಾಸ್ತಿ ಇರುವಾಗ ಬಡ್ಡಿ ಜಾಸ್ತಿ ಕಟ್ಟಾಗ್ತದೆ.
ಅಸಲ್
ಅಸಲು ಕಡಿಮೆ ಆಗ್ತಾ ಬರುವಾಗ ಬಡ್ಡಿ ಕಡಿಮೆ ಆಗ್ತಾ ಬರ್ತದೆ.
ಏ ಗೌರಿ ಗಣೇಶ ಏನು ಬುಕ್ ಎಲ್ಲ ಐತಪ್ಪ ಅದು?
ಈಗ ಇನ್ನು ಐದೇ ಸಾವಿರ ಸರ್ ಬಡ್ಡಿಗೆ ಇರೋದು.
ಸರ್
ಅಷ್ಟೇ ಇರುವುದಂತ. ಇಷ್ಟು ತನಕ ಅಸಲು ಜಾಸ್ತಿ ಇತ್ತು.
ಅದ್ರ ಮೇಲೆ ಹೆಚ್ಚುವರಿ ತಗೊಳ್ಳಲ್ಲ.
ಸರ್ ಇದು ಗೌರಿ ಗಣೇಶನ ಯಾವ್ದು ನೋಡಿ ಇದು?
ಇದೆಲ್ಲ ಇದು ವೀರಶೈವ.
ಅದನ್ನೇ ನಾನು ಕೇಳ್ತಿರೋದು.
ಮೂರು ವರ್ಷ ತಗೊಂಡ್ರೆ ಐದು ಸಾವಿರ, ನೀವು ಎರಡನೇ ವರ್ಷದಾಗ ಐವತ್ತೇಳು ಸಾವಿರ
ಹ್ಞೂ
ನೀನು ಹೇಳ್ತಾರಂತ ನನಗೆ ಅರ್ಥ ಆಯ್ತು.
ತಗೊಂಬಿಟ್ರಿ, ಒಂದು ವರ್ಷಕ್ಕೆ ಐದು ಸಾವಿರನಾ ಅದು ರೂಲ್ಸ್ ನೀವು?
ಈಗ ಐವತ್ತೆಂಟು ಸಾವಿರ ತಗೊಂಡ್ಬಿಟ್ಟಿದ್ದಾರೆ.
ಸರ್, ನಿಮ್ದು ಅಸಲು ಎಷ್ಟಿದೆ ಇನ್ನು ಅದರ ಮೇಲೆ.
ಸರ್
ಅಲ್ಲಿ ಅಲ್ಲಿ ನೋಡಿ, ಚೆಕ್ ಮಾಡಿ ಸರ್, ನೀವೇ ಚೆಕ್
ಹಾಂ,
ಐವತ್ತೆರಡು ಸಾವಿರ,
ಮಾಡಿ.
ಸರ್
ಐವತ್ತೆರಡು ಸಾವಿರ ತಗೊಂಡು.
ಇಲ್ಲಿ ನೋಡಿ ಸರ್, ವೀರಶೈವ ಚೆಕ್ ಮಾಡಿ, ವೀರಶೈವ ಚೆಕ್ ಮಾಡಿ.
ಒಂದು ಒಂದು ಬುಕ್ಕ ಕೊಡು. ಎರಡು ಬುಕ್ ಇಟ್ಬಿಟ್ರೆ.
ಮಾತಿದ್ರೆ ಅಂತಾರೆ ಈ ಗೌರಿ ಗಣೇಶ ಸಂಘದ ಸದಸ್ಯನೇ ಬ ಇಲ್ಲಿ ಬಂದು ಸ್ಟಾಪ್ ಮಾಡಿರೋದು ಅಂತಂದು. ನಾನೊಬ್ಬನೇ ನಿಷ್ಠುರ ಆಗ್ಬೇಕಾ?
ತಪ್ಪು
ಒಕ್ಕೂಟದ ಅಧ್ಯಕ್ಷ ಅಲ್ಲಪ್ಪ ನೀನು, ಕೇಳಪ್ಪ ನೀನು, ನಿನಗೆ ಅನ್ಯಾಯ ಆಗೈತೆ ಇಲ್ಲ ಬಡ್ಡಿ? ಈ ಈ- ಈ ಹುಡುಗಂದು ಎರಡೂವರೆ ಲಕ್ಷ ಸಾಲ ತಗೊಂಡಿದ್ದೀನಿ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ, ಎರಡು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅದರಲ್ಲಿ ಐತೆ. ಹಾಂ, ಐ ನಲ್ವತ್ತೊಂಬತ್ತು ಸಾವಿರ ನಲ್ ನಲ್ ಷಣ್ಮುಖ ಎರಡೂವರೆ ಲಕ್ಷಕ್ಕೆ ನಲ್ವ ನಲ್ವತ್ತ್ಮೂರು ಸಾವಿರ ಬಡ್ಡಿ ಅಂತ ಹೇಳಿರಿ, ನಲ್ವತ್ತೆರಡು ಸಾವಿರ ಚಿಲ್ಲರ, ನಲವತ್ತೆಂಟು ಸಾವಿರ ಬಡ್ಡಿ ವಸೂಲು ಮಾಡಿರ ಆಲ್ರೆಡಿ.
ಮೂರು ವರ್ಷದ ಇದೆ ನೋಡಿ, ಮೂರು ಲಕ್ಷದಲ್ಲಿ
ಈಗ ನಲ್ವತ್ತು ನಲವತ್ತೆಂಟು ಸಾವಿರದ ಇಪ್ಪತ್ತೈದು ರೂಪಾಯಿ ಬಡ್ಡಿ ವಸೂಲಾಗೈತೆ.
ಇನ್ನೂ ತೊಂಬತ್ತು ಸಾವಿರ ಸಾಲ ಐತೆ.
ಎರಡೂವರೆ ಲಕ್ಷದ
ಕೇಳತ್ತಪ್ಪ ನಿಮಗೆ, ಉಪಯೋಗ ಮಾಡ್ಕೊಂಡಿರಿ, ತ- ಕಟ್ಟಂಗಿಲ್ಲ ಅಂತ ಹೇಳ್ತೀರಲ್ಲ, ಯಾರು ಕಟ್ಟಿಲ್ಲ ದುಡ್ಡು?
ಓಕೆನಾ ಸರ್? ನಾನು ಅರ್ಥ ಆಯ್ತು. ಅಲ್ಲಲ್ಲ, ಈಗ ನೋಡಿ,
ಹೌದು ಸರ್, ಇನ್ನು ನೀವು ಕಟ್ಟಿ.
ಟೋಟಲ್ ಕಟ್ಟಿರೋದು ಒಂದು ನಿಮಿಷ, ನೂರ ಐದು ಕಂತು ಎರಡೂವರೆ ಒಂದು ರೂಪಾಯಿನೂ ಮಿಸ್ ಆಗಿಲ್ಲ ನಾನು.
ಷಣ್ಮುಖಣ್ಣ, ಇಲ್ಲಿದೆ
ಮತ್ತೆ ಇನ್ಶೂರೆನ್ಸ್ ಅಮೌಂಟು ಇನ್ನೂರು ರೂಪಾಯಿ ಜಾಸ್ತಿ ಕಟ್ಟಿದ್ದೀನಿ, ಓಕೆನಾ?
ಇಲ್ಲಿ ಉಂಟಲ್ಲ, ಎರಡು ಎರಡು ಲಕ್ಷದ ಅರವತ್ತೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಕಟ್ಟಿದ್ದೀವಿ.
ಇದ್ರ ಪ್ರಕಾರನೇ ನಿಮಗೆ ಕಂತು ಇದ್ರ ಪ್ರಕಾರ ಬರುವ ಕಂತು ಫಸ್ಟ್ನೇ ವಾರದಾಗ ಆರುನೂರ ಎಪ್ಪತ್ತೆರಡು ರೂಪಾಯಿ.
ಹಾಂ, ಓಕೆನಾ? ಈಗ ಎರಡು ಅರವತ್ತೆರಡುವರೆ ನಾನು ಆಲ್ರೆಡಿ ಕಟ್ಟಿದ್ದೀನಿ. ಯಾರ್ದು? ಎ ಟಿ ಎಸ್ ವೀರಶೈವದಲ್ಲಿ ಶಿವಣ್ಣಂದು, ಓಕೆನಾ?
ಶಿವಣ್ಣ, ಹ್ಞೂ, ಅದೇ ಇಲ್ಲಿ.